ಪರಿಶುದ್ಧ ಕ್ರಿಯೆಯಲ್ಲಿ ಪ್ರಶ್ನೋತ್ತರ ವಿಭಾಗದಲ್ಲಿ ಪ್ರಶ್ನೆಯನ್ನು ನೋಡೋಣ. ಮೇಡಮ್, ನನ್ನ ಜೀವನದಲ್ಲಿ ಧ್ಯಾನದಿಂದ ಬಹಳಷ್ಟು ಒಳ್ಳೆಯ ರೀತಿಯ ಪಾಸಿಟಿವಿಟಿ ಪರಿಣಾಮ ಬೀರಿದೆ. ಹಾಗೆಯೇ ನನಗೆ ಮಾನಸಿಕ ದೈಹಿಕವಾಗಿ ಬಹಳಷ್ಟು ಬದಲಾವಣೆಗಳು ಧ್ಯಾನದಿಂದ ಆಗಿದೆ. ಆದರೆ ಇತ್ತೀಚೆಗೆ ಧ್ಯಾನ ಮಾಡುವಾಗ ಬಹಳಷ್ಟು ಕೆಟ್ಟ ಆಲೋಚನೆಗಳು ಅಥವಾ ಬಹಳಷ್ಟು ಡಿಸ್ಟರ್ಬೆನ್ಸ್ಗಳು ಬರ್ತಾ ಇದೆ. ದಯವಿಟ್ಟು ಇದಕ್ಕೆ ಯಾವ ರೀತಿಯ ಪರಿಹಾರ ಮಾಡ್ಕೋಬೋದು ಅಂತ ಹೇಳಿ ಅಂತ ಹೇಳಿದ್ದಾರೆ. ಧ್ಯಾನ ಮಾಡ್ತಾ ಇರುವಾಗ ಭಾಳಷ್ಟು ಡಿಸ್ಟರ್ಬೆನ್ಸ್ಗಳು ಬಂದಾಗ ನಾವು ಅದನ್ನು ಬಲವಂತವಾಗಿ ದೂಡುವ ಬದಲು ನಾವು ಅದನ್ನು ಅಷ್ಟೇ ಒಂದು ಸ್ಮೈಲಿಂಗ್ ಫೇಸಿಂದ ಬರುವಂತಹ ಒಂದು ವಿಚಾರಗಳನ್ನು ಹೊರಹಾಕಬೇಕು. ಹಾಗಂತ ಅದರ ಪಾಡಿಗೆ ಆ ವಿಚಾರ ಬರುತ್ತೆ, ಅದರ ಪಾಡಿಗೆ ಹೋಗುತ್ತೆ. ಆದರೆ ನಮ್ಮ ಏಕಾಗ್ರತೆ ಯಾವುದೇ ಒಂದು ವಸ್ತುವಿನ ಮೇಲೆ ಇರ್ಬೋದು ಅಥವಾ ಯಾವುದೇ ಒಂದು ವಿಚಾರದ ಮೇಲೆ ಇರ್ಬೋದು, ಅದನ್ನು ನಾವು ಅಷ್ಟೇ ಕಾನ್ಸಂಟ್ರೇಷನ್ ಮಾಡಬೇಕು. ಬಂದಾಗ ನಾವು ಬಲವಂತವಾಗಿ ದೂಡುವ ಕೆಲಸ ಮಾಡದೆ ಏಕಾಗ್ರತೆ ನಮ್ಮ ಮೇಲೆ ಇರಲಿ. ಮತ್ತೊಂದು.